ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕೃಷ್ಣರಾಜಪೇಟೆ ತಾಲೂಕಿನ ಭಾರತೀಯ ಜನತಾ ಪಾರ್ಟಿಯ ಆಫೀಸ್ನಲ್ಲಿ ಬಂಗಾಳಿ ಕವಿ the Bankimchandra Chatterjee ಅವರು ರಚಿಸಿರುವ ವಂದೇ ಮಾತರಂ ರಾಷ್ಟ್ರೀಯ ಗೀತೆ ನೂರ ಐವತ್ತು ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಸಂಭ್ರಮಾಚರಣೆ ಮಾಡಲು ಕೇಂದ್ರ ಸರ್ಕಾರ ನಿರ್ಧರಿಸಿದೆ. ಆದ್ದರಿಂದ ಬಿಜೆಪಿ ಅಧ್ಯಕ್ಷರಾದ ಟಿ ನಾಗರಾಜುರವರ ಅಧ್ಯಕ್ಷತೆಯಲ್ಲಿ ಕೆಆರ್ಪೇಟೆ ಬಿಜೆಪಿ ಆಫೀಸ್ನಲ್ಲಿ ಸಂಭ್ರಮಾಚರಣೆಯನ್ನ ನಡೆಸಲಾಯಿತು. ವರದಿ ಸೋಮಶೇಖರ್ ಮಾಕವಳ್ಳಿ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಕೃಷ್ಣರಾಜಪೇಟೆ.
ನಮಸ್ಕಾರ. ಈ ದಿವಸ ವಂದೇ ಮಾತರಂ ಎಂಬ ಒಂದು ನಮ್ಮ ರಾಷ್ಟ್ರಗೀತೆಯನ್ನ ರಾಷ್ಟ್ರ ಭಕ್ತಿಗೀತೆ ಒಂದು ರಾಷ್ಟ್ರೀಯ ಈ ವಂದೇ ಮಾತರಂ ಗೀತೆಯನ್ನ ರಚಿಸಿದವರು ಬಂಗಾಳಿ ಕವಿ ದಿವಂಗತ ಬಂಕಿ ಬಂಕಿಮಚಂದ್ರ ಚಟರ್ಜಿಯರವರು. ನೂರೈವತ್ತು ವರ್ಷಗಳ ಹಿಂದೆ ಈ ಒಂದು ರಚನೆಯನ್ನ ಹಾಡನ್ನ ರಚನೆ ಮಾಡಿದ್ರು. ಇದು ತುಂಬಾ ಎಲ್ಲ ಎಲ್ಲ ಕಾರ್ಯಕ್ರಮಗಳ ಸರ್ಕಾರಿ ಕಾರ್ಯ ಕಾರ್ಯಕ್ರಮಗಳಲ್ಲಿ ಎಲ್ಲಿ ಶಾಲೆಯಲ್ಲಿ ಇರ್ಬೋದು, ಎಲ್ಲರೂ ಇವತ್ತುವರೆಗೂ ಪಾಲಿಸ್ಕೊಳ್ತಾ ಇದ್ದಾರೆ. ಈ ಒಂದು ಹಾಡಿಗೆ ನೂರೈವತ್ತು ವರ್ಷ ತುಂಬಿರುವ ಹಿನ್ನೆಲೆಯಲ್ಲಿ ನಮ್ಮ ನೆಚ್ಚಿನ ಪ್ರಧಾನಿಗಳು ಅವರ ಅಪೇಕ್ಷೆಯಂತೆ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಮಂಡಲಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ ಈ ದಿವಸ ಇಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮ ನಮ್ಮ ಕೆ ದೇಶಾದ್ಯಂತ ನಡೀತಾ ಇದೆ.
ದೇಶಾದ್ಯಂತ ದೇಶಾದ್ಯಂತ.
ಹಾಗೂ ಈ ಒಂದು ಕಾರ್ಯಕ್ರಮ ನಮ್ಮ ಕೆ ಆರ್ ಪೇಟೆ ತಾಲೂಕಿನ ನಮ್ಮ ಎಲ್ಲ ಕಾರ್ಯಕರ್ತರುಗಳ ಸಮ್ಮುಖದಲ್ಲಿ ಈ ಒಂದು ನೂರೈವತ್ತನೇ ವರ್ಷದ ಒಂದು ಗೀತ ರಚನೆ ಆಗಿರೋದ್ರಿಂದ ಇವತ್ತು ಆ ಒಂದು ಗೀತಾ ರಚನೆಗೆ ನಾವೆಲ್ಲ ಒಂದು ನಮನವನ್ನು ಸಲ್ಲಿಸ್ತಾ ಈ ಒಂದು ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಕೆ ಆರ್ ಪೇಟೆ ಮಂಡಲದಲ್ಲಿ ನಮ್ಮ ಎಲ್ಲ ಬಿಜೆಪಿ ಕಾರ್ಯಕರ್ತರು ಹಾಗೂ ನಮ್ಮ ನಾರಾಯಣಗೌಡರ ಒಂದು ಅಭಿಮಾನಿಗಳು ಎಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ. ಈ ಒಂದು ಮಂಡಲದ ಅಧ್ಯಕ್ಷರು ಸಾರಂಗಿ ನಾಗಣ್ಣ ಹಾಗೂ ನಮ್ಮೆಲ್ಲ ಬಿಜೆಪಿ ಪದಾಧಿಕಾರಿಗಳು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.